ನಮಸ್ಕಾರ ವೀಕ್ಷಕರೇ, MythendraQuotes ಚಾನೆಲ್ಗೆ ಸ್ವಾಗತ. ಕತ್ತಲ ನಂತರ ಬೆಳಕು, ಕಷ್ಟದ ನಂತರ ಸುಖ, ಇದು ಪ್ರಕೃತಿಯ ನಿಯಮ. 2026ರಲ್ಲಿ ಈ ಮಾತು ಅಕ್ಷರಶಃ ಮಿಥುನ ರಾಶಿಯವರಿಗೆ ಅನ್ವಯವಾಗಲಿದೆ. ಇವತ್ತು ನಾವು ಮಾತನಾಡುತ್ತಿರುವುದು ರಾಶಿಚಕ್ರದ ಮೂರನೇ ರಾಶಿ, ಬುದ್ಧಿವಂತಿಕೆ ಮತ್ತು ಚುರುಕುತನದ ಪ್ರತೀಕವಾದ ಮಿಥುನ ರಾಶಿಯ ಬಗ್ಗೆ. ಮಿಥುನ ರಾಶಿಯವರೇ, ಕಳೆದ ಒಂದು ವರ್ಷದಿಂದ ಜನ್ಮ ಗುರುವಿನ ಪ್ರಭಾವದಿಂದ ನೀವು ಸಾಕಷ್ಟು ಮಾನಸಿಕ ಒತ್ತಡ, ಗೊಂದಲ ಮತ್ತು ಆರೋಗ್ಯ ಸಮಸ್ಯೆಗಳನ್ನು ಎದುರಿಸಿರಬಹುದು. ಎಷ್ಟೇ ಪ್ರಯತ್ನ ಪಟ್ಟರೂ ಕೆಲಸಗಳು ಕೈಗೂಡದೇ ಇರಬಹುದು. ಆದರೆ ವೀಕ್ಷಕರೇ, ಚಿಂತೆ ಬಿಡಿ. 2026 ನಿಮ್ಮ ಪಾಲಿಗೆ ಒಂದು ಅದ್ಭುತವಾದ ಟರ್ನಿಂಗ್ ಪಾಯಿಂಟ್. ಈ ವರ್ಷ ಗ್ರಹಗಳ ಸೇನಾಧಿಪತಿ ಮತ್ತು ಕರ್ಮಕಾರಕನಾದ ಶನಿ ಮಹಾತ್ಮ ನಿಮ್ಮ ರಾಶಿಯ ಅತ್ಯಂತ ಪ್ರಬಲವಾದ ಕರ್ಮಸ್ಥಾನದಲ್ಲಿ ನೆಲೆಯೂರಲಿದ್ದಾನೆ. ಅಷ್ಟೇ ಅಲ್ಲ, ವರ್ಷದ ಮಧ್ಯಭಾಗದಲ್ಲಿ ದೇವಗುರು ಬೃಹಸ್ಪತಿ ನಿಮ್ಮ ರಾಶಿಯನ್ನು ಬಿಟ್ಟು ತಾನು ಉಚ್ಚನಾಗುವ ಧನ ಸ್ಥಾನಕ್ಕೆ ಪ್ರವೇಶಿಸಲಿದ್ದಾನೆ. ಇದರ ಅರ್ಥ ಏನು ಗೊತ್ತಾ? ಜೂನ್ ನಂತರ ನಿಮ್ಮ ಜೀವನದ ಆರ್ಥಿಕ ಚಿತ್ರಣವೇ ಬದಲಾಗಲಿದೆ. ಉದ್ಯೋಗದಲ್ಲಿ ಅಧಿಕಾರ, ಕೈತುಂಬ ಹಣ ಮತ್ತು ಸಮಾಜದಲ್ಲಿ ಗೌರವ ಇವೆಲ್ಲವೂ ನಿಮ್ಮದಾಗುವ ಸಮಯ ಬಂದಿದೆ. ಹಾಗಾದರೆ ಈ ವರ್ಷ ನೀವು ಹೊಸ ಬಿಸಿನೆಸ್ ಶುರು ಮಾಡಬಹುದಾ? ಸಾಫ್ಟ್ವೇರ್ ಮತ್ತು ಕಲಾಕ್ಷೇತ್ರದಲ್ಲಿರುವವರಿಗೆ ಎಂತಹ ಅವಕಾಶಗಳಿವೆ? ಪ್ರೀತಿ ಮತ್ತು ಮದುವೆಯ ಯೋಗ ಹೇಗಿದೆ? ರಾಹು ತರುವ ವಿದೇಶ ಪ್ರಯಾಣದ ಯೋಗ ಎಂಥದ್ದು? ಈ ಎಲ್ಲ ಪ್ರಶ್ನೆಗಳಿಗೆ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಉತ್ತರ ಇದೆ. ವಿಡಿಯೋದ ಕೊನೆಯಲ್ಲಿ ಮಿಥುನ ರಾಶಿಯ ಅಧಿಪತಿ ಬುಧ ಮತ್ತು ಶನಿಯ ಕೃಪೆ ಪಡೆಯಲು ಸರಳವಾದ ಮತ್ತು ಶಕ್ತಿಶಾಲಿಯಾದ ಪರಿಹಾರಗಳನ್ನು ತಿಳಿದುಕೊಳ್ಳೋಣ. ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಬನ್ನಿ, ಮಿಥುನ ರಾಶಿಯವರ ಸುವರ್ಣ ವರ್ಷದ ಭವಿಷ್ಯವನ್ನು ತಿಳಿಯೋಣ. ಮೊದಲಿಗೆ 2026ರಲ್ಲಿ ನಿಮ್ಮ ರಾಶಿಯ ಮೇಲೆ ಪ್ರಭಾವ ಬೀರುವ ಗ್ರಹಗಳ ಸ್ಥಿತಿಯನ್ನು ಅರ್ಥ ಮಾಡಿಕೊಳ್ಳೋಣ. ಜನ್ಮ ಗುರು ಟು ಉಚ್ಚ ಗುರು. ಇದು ಈ ವರ್ಷದ ಅತಿ ದೊಡ್ಡ ಗುಡ್ ನ್ಯೂಸ್. ವರ್ಷದ ಆರಂಭದಲ್ಲಿ ಅಂದರೆ ಮೇ ತಿಂಗಳವರೆಗೆ ಗುರು ಗ್ರಹವು ನಿಮ್ಮ ರಾಶಿಯಲ್ಲೇ ಅಂದರೆ ಒಂದನೇ ಮನೆ ಜನ್ಮ ರಾಶಿಯಲ್ಲಿ ಇರುತ್ತಾನೆ. ಈ ಸಮಯದಲ್ಲಿ ಸ್ವಲ್ಪ ತಾಳ್ಮೆ ಅಗತ್ಯ. ಆದರೆ ಜೂನ್ 2, 2026ರ ನಂತರ ಗುರುವು ಕರ್ಕಾಟಕ ರಾಶಿಗೆ ಪ್ರವೇಶಿಸುತ್ತಾನೆ. ಕರ್ಕಾಟಕ ರಾಶಿ ಮಿಥುನ ರಾಶಿಗೆ ಎರಡನೇ ಮನೆ ಅಂದರೆ ಧನಸ್ಥಾನ. ವಿಶೇಷವೇನೆಂದರೆ ಇಲ್ಲಿ ಗುರುವು ಉಚ್ಚ ಸ್ಥಿತಿಯನ್ನು ಪಡೆಯುತ್ತಾನೆ. ಎರಡನೇ ಮನೆಯಲ್ಲಿ ಉಚ್ಚ ಗುರು ಇರುವುದು ಕುಬೇರ ಯೋಗಕ್ಕೆ ಸಮಾನ. ನಿಮ್ಮ ಮಾತಿಗೆ ಬೆಲೆ ಬರುತ್ತದೆ ಮತ್ತು ಖಜಾನೆ ತುಂಬುತ್ತದೆ. ಕರ್ಮಸ್ಥಾನದಲ್ಲಿ ಶನಿ. ಇನ್ನು 2026ರ ಪೂರ್ತಿ ವರ್ಷ ಶನಿಯು ಮೀನ ರಾಶಿಯಲ್ಲಿ ಅಂದರೆ ನಿಮ್ಮ ರಾಶಿಯಿಂದ 10ನೇ ಮನೆಯಲ್ಲಿ ಸಂಚರಿಸುತ್ತಾನೆ. 10ನೇ ಮನೆ ಉದ್ಯೋಗ ಮತ್ತು ಕೀರ್ತಿಯ ಸ್ಥಾನ. ಇಲ್ಲಿ ಶನಿ ಇದ್ದಾಗ ವ್ಯಕ್ತಿ ಸುಮ್ಮನೆ ಕೂರಲು ಸಾಧ್ಯವೇ ಇಲ್ಲ. ಶನಿ ನಿಮ್ಮನ್ನು ಕೆಲಸದಲ್ಲಿ ಬ್ಯುಸಿ ಆಗಿ ಇಡುತ್ತಾನೆ, ಜವಾಬ್ದಾರಿಗಳನ್ನು ಹೆಚ್ಚಿಸುತ್ತಾನೆ, ಆದರೆ ಅದಕ್ಕೆ ತಕ್ಕ ಪ್ರತಿಫಲವನ್ನು ನೀಡುತ್ತಾನೆ. ರಾಹು ಕೇತು.
ರಾಹುವು ಒಂಬತ್ತನೇ ಮನೆಯಲ್ಲಿ, ಅಂದರೆ ಕುಂಭ ರಾಶಿಯಲ್ಲಿ ಇರುತ್ತಾನೆ. ಒಂಬತ್ತನೇ ಮನೆ ಅದೃಷ್ಟ ಮತ್ತು ದೂರ ಪ್ರಯಾಣದ ಸ್ಥಾನ. ಕೇತು ಮೂರನೇ ಮನೆಯಲ್ಲಿ, ಅಂದರೆ ಪರಾಕ್ರಮ ಸ್ಥಾನ ಇರುವುದರಿಂದ ನಿಮ್ಮ ಆತ್ಮವಿಶ್ವಾಸ ಮತ್ತು ಧೈರ್ಯ ಹೆಚ್ಚಾಗುತ್ತದೆ. ಸರಳವಾಗಿ ಹೇಳೋದಾದ್ರೆ, ವರ್ಷದ ಮೊದಲಾರ್ಧದಲ್ಲಿ ಶ್ರಮ, ದ್ವಿತೀಯಾರ್ಧದಲ್ಲಿ ಫಲ. ಇದೇ 2026ರ ಮಂತ್ರ. ಈಗ ಕೆರಿಯರ್ ವಿಚಾರ. ಮಿಥುನ ರಾಶಿಯವರಿಗೆ ಈ ವರ್ಷ ವಿಶ್ರಾಂತಿ ಇಲ್ಲದ ದುಡಿಮೆ ಕಾದಿದೆ. ಆದರೆ ಅದು ಸುಖವಾದ ದುಡಿಮೆ. ಉದ್ಯೋಗಿಗಳಿಗೆ ಕೆಲಸದ ಒತ್ತಡ. 10ನೇ ಮನೆಯ ಶನಿ ನಿಮ್ಮ ಹೆಗಲ ಮೇಲೆ ಹೆಚ್ಚಿನ ಜವಾಬ್ದಾರಿಗಳನ್ನು ಹಾಕುತ್ತಾನೆ. ಬಾಸ್ ನಿಮ್ಮನ್ನೇ ನಂಬಿ ದೊಡ್ಡ ಪ್ರಾಜೆಕ್ಟ್ ಕೊಡಬಹುದು. ಕೆಲವೊಮ್ಮೆ ನನಗ್ಯಾಕೆ ಇಷ್ಟೂ ಕೆಲಸ ಅನಿಸಬಹುದು. ಆದರೆ ನೆನಪಿಡಿ, ಶನಿ ನಿಮ್ಮ ಸಾಮರ್ಥ್ಯವನ್ನು ಜಗತ್ತಿಗೆ ತೋರಿಸಲು ಈ ವೇದಿಕೆ ಒದಗಿಸುತ್ತಿದ್ದಾನೆ. ಅಧಿಕಾರ ಯೋಗ. ಜೂನ್ ನಂತರ ಯಾವಾಗ ಗುರು ಬಲ ಬರುತ್ತದೋ ಆಗ ನಿಮ್ಮ ಶ್ರಮಕ್ಕೆ ಮನ್ನಣೆ ಸಿಗುತ್ತದೆ. ಬಡ್ತಿ ಅಥವಾ ಟೀಮ್ ಲೀಡರ್ ಆಗುವ ಯೋಗವಿದೆ. ವಿಶೇಷವಾಗಿ ಮ್ಯಾನೇಜ್ಮೆಂಟ್ ಮತ್ತು ಅಡ್ಮಿನಿಸ್ಟ್ರೇಷನ್ ವಿಭಾಗದಲ್ಲಿರುವವರಿಗೆ ಉನ್ನತ ಹುದ್ದೆ ಸಿಗಲಿದೆ. ವಿದೇಶಿ ಅವಕಾಶ. ಒಂಬತ್ತನೇ ಮನೆಯಲ್ಲಿ ರಾಹು ಇರುವುದರಿಂದ IT ಉದ್ಯೋಗಿಗಳಿಗೆ ಆನ್ಸೈಟ್ ಅವಕಾಶಗಳು ತಾನಾಗಿಯೇ ಬರುತ್ತವೆ. ವೀಸಾ ತೊಂದರೆಗಳು ನಿವಾರಣೆಯಾಗುತ್ತವೆ. ಸರ್ಕಾರಿ ಕೆಲಸ. ಸ್ಪರ್ಧಾತ್ಮಕ ಪರೀಕ್ಷೆ ಬರೆಯುವವರಿಗೆ ವರ್ಷದ ದ್ವಿತೀಯಾರ್ಧದಲ್ಲಿ ಶುಭ ಸುದ್ದಿ ಸಿಗಲಿದೆ. ವ್ಯಾಪಾರಿಗಳಿಗೆ, ನೀವು ಸ್ವಂತ ಬಿಸಿನೆಸ್ ಮಾಡ್ತಿದ್ರೆ ಮೇ ತಿಂಗಳವರೆಗೂ ದೊಡ್ಡ ರಿಸ್ಕ್ ತಗೋಬೇಡಿ. ಜನ್ಮ ಗುರು ತಪ್ಪು ನಿರ್ಧಾರಗಳನ್ನು ತೆಗೆಸಬಹುದು. ಆದರೆ ಜೂನ್ ನಂತರ ಉಚ್ಚ ಗುರುಧನ ಸ್ಥಾನಕ್ಕೆ ಬಂದಾಗ ಬಿಸಿನೆಸ್ ರಾಕೆಟ್ ವೇಗದಲ್ಲಿ ಬೆಳೆಯುತ್ತದೆ. ಹೋಟೆಲ್, ಟ್ರಾವೆಲ್ಸ್, ಕನ್ಸಲ್ಟೆನ್ಸಿ ಮತ್ತು ಶಿಕ್ಷಣ ಸಂಸ್ಥೆ ನಡೆಸುವವರಿಗೆ ಇದು ಸುಗ್ಗಿ ಕಾಲ. ಹೊಸ ಒಪ್ಪಂದ. ದೊಡ್ಡ ಕಂಪನಿಗಳ ಜೊತೆ ಒಪ್ಪಂದ ಮಾಡಿಕೊಳ್ಳುವ ಯೋಗವಿದೆ. ಒಂದು ಟಿಪ್: 10ನೇ ಮನೆಯ ಶನಿ ಶಿಸ್ತನ್ನು ಇಷ್ಟಪಡುತ್ತಾನೆ. ಆಫೀಸ್ಗೆ ಲೇಟ್ ಆಗಿ ಹೋಗೋದು, ಡೆಡ್ಲೈನ್ ಮಿಸ್ ಮಾಡೋದನ್ನು ಬಿಟ್ಬಿಡಿ. ನಿಮ್ಮ ಕೆಲಸವೇ ನಿಮ್ಮ ಪೂಜೆಯಾಗಲಿ. ಮುಂದೆ ಎಲ್ಲರಿಗೂ ಬೇಕಾಗಿರೋ ವಿಷಯ ದುಡ್ಡು. ಮಿಥುನ ರಾಶಿಯವರೇ, 2026ರಲ್ಲಿ ನಿಮ್ಮ ಆರ್ಥಿಕ ಪರಿಸ್ಥಿತಿ ನೆಕ್ಸ್ಟ್ ಲೆವೆಲ್ಗೆ ಹೋಗಲಿದೆ. ಉಚ್ಚ ಗುರು ಪ್ರಭಾವ. ಯಾವಾಗ ಗುರು ಎರಡನೇ ಮನೆಯಲ್ಲಿ ಉಚ್ಚನಾಗುತ್ತಾನೋ ಆಗ ಹಣದ ಹರಿವಿಗೆ ಯಾವುದೇ ಬರವಿಲ್ಲ. ಕೇವಲ ಸಂಬಳವಷ್ಟೇ ಅಲ್ಲ, ಬಾಡಿಗೆ, ಡಿವಿಡೆಂಡ್ ಅಥವಾ ಸೈಡ್ ಬಿಸಿನೆಸ್ನಿಂದಲೂ ಹಣ ಬರುತ್ತದೆ. ಕುಟುಂಬದ ಆಸ್ತಿ. ಎರಡನೇ ಮನೆ ಕುಟುಂಬವನ್ನು ಸೂಚಿಸುತ್ತದೆ. ಪಿತ್ರಾರ್ಜಿತ ಆಸ್ತಿಯಲ್ಲಿ ನಿಮ್ಮ ಪಾಲು ನಿಮಗೆ ಸಿಗುವ ಸಾಧ್ಯತೆ ಇದೆ. ಅಥವಾ ಕುಟುಂಬದ ಹಿರಿಯರಿಂದ ಆರ್ಥಿಕ ಸಹಾಯ ಸಿಗಲಿದೆ. ಮಾತಿನಿಂದ ಲಾಭ. ಮಿಥುನ ರಾಶಿಯವರ ಅಸ್ತ್ರವೇ ಮಾತು. ಎರಡನೇ ಮನೆ ವಾಕ್ಸ್ಥಾನ. ಲಾಯರ್ಸ್, ಸೇಲ್ಸ್ ಮ್ಯಾನ್, ಟೀಚರ್ಸ್ ಮತ್ತು ಯೂಟ್ಯೂಬರ್ಗಳು ತಮ್ಮ ಮಾತಿನ ಚಾತುರ್ಯದಿಂದಲೇ ಈ ವರ್ಷ ಲಕ್ಷಾಂತರ ರೂಪಾಯಿ ಗಳಿಸಬಹುದು. ಹೂಡಿಕೆ.
ಶೇರ್ ಮಾರ್ಕೆಟ್ನಲ್ಲಿ ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಮಾಡಲು ಇದು ಸಕಾಲ. ಚಿನ್ನದ ಮೇಲೆ ಹೂಡಿಕೆ ಮಾಡುವುದು ಕೂಡ ತುಂಬಾ ಲಾಭದಾಯಕ. ಆದರೆ ಒಂದು ಎಚ್ಚರಿಕೆ, ಒಂಬತ್ತನೇ ಮನೆಯ ರಾಹು ಧಾರ್ಮಿಕ ಯಾತ್ರೆ ಅಥವಾ ದೂರ ಪ್ರಯಾಣಕ್ಕೆ ಹೆಚ್ಚು ಖರ್ಚು ಮಾಡಿಸಬಹುದು. ಇದು ಒಳ್ಳೆಯ ಖರ್ಚೇ ಆದರೂ ಪ್ಲಾನಿಂಗ್ ಇರಲಿ. ಹಣ, ಕೆರಿಯರ್ ಆಯಿತು. ಈಗ ಮನಸ್ಸಿನ ನೆಮ್ಮದಿ, ಫ್ಯಾಮಿಲಿ ವಿಷಯ ನೋಡೋಣ. ಕುಟುಂಬ. ಮೇ ತಿಂಗಳವರೆಗೆ ಜನ್ಮ ಗುರು ಇರುವುದರಿಂದ ನಿಮ್ಮ ಮೂಡ್ ಸ್ವಿಂಗ್ಸ್ನಿಂದ ಮನೆಯಲ್ಲಿ ಸಣ್ಣ ಪುಟ್ಟ ಕಿರಿಕಿರಿ ಆಗಬಹುದು. ನಾನೇ ಸರಿ ಎಂಬ ಭಾವನೆ ಬಿಟ್ಟು ಬಿಡಿ. ಆದರೆ ಜೂನ್ ನಂತರ ಗುರು ಎರಡನೇ ಮನೆಗೆ ಬಂದಾಗ ಮನೆಯಲ್ಲಿ ಹಬ್ಬದ ವಾತಾವರಣ ಇರುತ್ತದೆ. ನಿಮ್ಮ ಮಾತಿಗೆ ಎಲ್ಲರೂ ತಲೆಬಾಗುತ್ತಾರೆ. ಮನೆಯಲ್ಲಿ ಮದುವೆ, ನಾಮಕರಣದಂತಹ ಶುಭ ಕಾರ್ಯಗಳು ನಡೆಯುತ್ತವೆ. ಸಂತಾನ ಭಾಗ್ಯಕ್ಕಾಗಿ ಕಾಯುತ್ತಿರುವ ದಂಪತಿಗಳಿಗೆ ವರ್ಷದ ದ್ವಿತೀಯಾರ್ಧ ಸಿಹಿ ಸುದ್ದಿ ತರಲಿದೆ. ವಿದ್ಯಾರ್ಥಿಗಳಿಗೆ ವಿದ್ಯಾಕಾರಕ ಬುಧ ನಿಮ್ಮ ರಾಶ್ಯಾಧಿಪತಿಯಾಗಿರುವುದರಿಂದ ಮತ್ತು ಗುರು ಉಚ್ಚನಾಗುವುದರಿಂದ 2026 ವಿದ್ಯಾರ್ಥಿಗಳಿಗೆ ಗೋಲ್ಡನ್ ಇಯರ್. ವಿಶೇಷವಾಗಿ ಸಿಎ, ಮೆಡಿಕಲ್ ಮತ್ತು ಮ್ಯಾಥಮೆಟಿಕ್ಸ್ ಓದುತ್ತಿರುವ ವಿದ್ಯಾರ್ಥಿಗಳಿಗೆ ಅದ್ಭುತ ಯಶಸ್ಸು ಸಿಗಲಿದೆ. ರ್ಯಾಂಕ್ ಬರುವ ಸಾಧ್ಯತೆಯೂ ಇದೆ. ಒಂಬತ್ತನೇ ರಾಹು ವಿದೇಶಿ ವ್ಯಾಸಂಗಕ್ಕೆ ಸಂಪೂರ್ಣ ಬೆಂಬಲ ನೀಡುತ್ತಾನೆ. ಪ್ರೀತಿ, ಪ್ರೇಮ. ಪ್ರೇಮಿಗಳಿಗೆ ಇದು ಪರೀಕ್ಷೆಯ ಕಾಲ. 10ನೇ ಮನೆಯ ಶನಿ ಕೆಲಸದಲ್ಲಿ ಬ್ಯುಸಿ ಮಾಡುವುದರಿಂದ ಪಾರ್ಟ್ನರ್ಗೆ ಸಮಯ ಕೊಡಲು ಆಗದೇ ಇರಬಹುದು. ಇದರಿಂದ ಬ್ರೇಕಪ್ ಆಗುವ ಸಾಧ್ಯತೆ ಇರುತ್ತದೆ. ವರ್ಕ್ ಲೈಫ್ ಬ್ಯಾಲೆನ್ಸ್ ಮೈಂಟೈನ್ ಮಾಡಿ. ಅವಿವಾಹಿತರಿಗೆ ವರ್ಷದ ದ್ವಿತೀಯಾರ್ಧದಲ್ಲಿ ಕಂಕಣ ಭಾಗ್ಯ ಕೂಡಿ ಬರಲಿದೆ. ಆರೋಗ್ಯವೇ ಭಾಗ್ಯ. ಇಲ್ಲಿ ಮಿಥುನ ರಾಶಿಯವರು 2026ರಲ್ಲಿ ಸ್ವಲ್ಪ ಹೆಚ್ಚು ಗಮನ ಕೊಡಬೇಕು. ಏಕೆ ಎಂದರೆ ಜನ್ಮ ಗುರು ಮೇವರೆಗೆ ಜನ್ಮ ಗುರು ಇದ್ದಾಗ ಕಫಬಾಧೆ, ತೂಕ ಹೆಚ್ಚಾಗುವುದು ಮತ್ತು ಲಿವರ್ಗೆ ಸಂಬಂಧಿಸಿದ ಸಮಸ್ಯೆಗಳು ಕಾಣಿಸಿಕೊಳ್ಳಬಹುದು. ಸಿಹಿ ತಿಂಡಿ ಮತ್ತು ಎಣ್ಣೆ ಪದಾರ್ಥಗಳನ್ನು ಕಡಿಮೆ ಮಾಡಿ. ಶನಿಯ ಪ್ರಭಾವ. 10ನೇ ಮನೆಯ ಶನಿ ಅತಿಯಾದ ಕೆಲಸದ ಒತ್ತಡ ನೀಡುತ್ತಾನೆ. ಇದರಿಂದ ಬೆನ್ನು ನೋವು, ಕುತ್ತಿಗೆ ನೋವು ಮತ್ತು ಮಂಡಿ ನೋವು ಕಾಡಬಹುದು. ನರದೌರ್ಬಲ್ಯ. ಮಿಥುನ ರಾಶಿ ನರಮಂಡಲಕ್ಕೆ ಕಾರಕ. ರಾಹು ಮತ್ತು ಶನಿಯ ಪ್ರಭಾವದಿಂದ ಆತಂಕ ಅಥವಾ ಕೈಕಾಲು ನಡುಕದಂತಹ ಸಮಸ್ಯೆ ಬರದಂತೆ ಯೋಗ ಮತ್ತು ಪ್ರಾಣಾಯಾಮ ಮಾಡಿ. ದೈಹಿಕವಾಗಿ ನೀವು ಸದೃಢವಾಗಿರಲು ಪ್ರತಿದಿನ 20 ನಿಮಿಷ ವಾಕಿಂಗ್ ಕಡ್ಡಾಯ ಮಾಡಿ. ಪರಿಹಾರಗಳು. 2026ರಲ್ಲಿ ಬರುವ ಅಡೆತಡೆಗಳನ್ನು ನಿವಾರಿಸಿ ಈ ಅದೃಷ್ಟದ ವರ್ಷವನ್ನು ಸಂಪೂರ್ಣವಾಗಿ ಬಳಸಿಕೊಳ್ಳಲು ಈ ಸರಳ ಪರಿಹಾರಗಳನ್ನು ತಪ್ಪದೇ ಮಾಡಿ. ವಿಷ್ಣು ಆರಾಧನೆ. ಮಿಥುನ ರಾಶಿಯ ಅಧಿಪತಿ ಬುಧ. ಬುಧನಿಗೆ ಅಧಿದೇವತೆ ಮಹಾವಿಷ್ಣು. ಪ್ರತಿ ಬುಧವಾರ ವಿಷ್ಣು ಸಹಸ್ರನಾಮ ಕೇಳಿ ಅಥವಾ ಪಠಿಸಿ. ಇದು ಜನ್ಮ ಗುರುವಿನ ದೋಷವನ್ನು ನಿವಾರಿಸುತ್ತದೆ ಮತ್ತು ಬುದ್ಧಿಶಕ್ತಿಯನ್ನು ಹೆಚ್ಚಿಸುತ್ತದೆ. ಹಸಿರು ಬಣ್ಣದ ಬಳಕೆ. ಬುಧನ ಬಲ ಹೆಚ್ಚಿಸಲು ನಿಮ್ಮ ಜೊತೆ ಯಾವಾಗಲೂ ಒಂದು ಹಸಿರು ಕರವಸ್ತ್ರ ಇಟ್ಟುಕೊಳ್ಳಿ. ಬುಧವಾರದಂದು ಹಸುಗಳಿಗೆ ಪಾಲಕ್ ಸೊಪ್ಪು ಅಥವಾ ನೆನೆಸಿದ ಹೆಸರು ಕಾಳನ್ನು ತಿನ್ನಿಸಿ. ಶನಿ ಪರಿಹಾರ.
ಕರ್ಮಸ್ಥಾನದ ಶನಿಯನ್ನು ಒಲಿಸಿಕೊಳ್ಳಲು ನಿಮ್ಮ ಕೆಲಸದಲ್ಲಿ ಪ್ರಾಮಾಣಿಕತೆ ಇರಲಿ. ಶನಿವಾರದಂದು ಕಷ್ಟದಲ್ಲಿರುವವರಿಗೆ, ಲೇಬರ್ಸ್ಗೆ ಅಥವಾ ಅಂಗವಿಕಲರಿಗೆ ಅನ್ನದಾನ ಮಾಡಿ. ಗಣೇಶನ ಪೂಜೆ. ಮೂರನೇ ಮನೆಯ ಕೇತು ನಿಮಗೆ ಅತಿಯಾದ ಸಾಹಸ ಮಾಡಲು ಪ್ರೇರೇಪಿಸಬಹುದು. ಅನಾಹುತಗಳನ್ನು ತಡೆಯಲು ಗಣೇಶನಿಗೆ ಗರಿಕೆ ಅರ್ಪಿಸಿ. ಒಟ್ಟಾರೆಯಾಗಿ ಹೇಳೋದಾದ್ರೆ, 2026 ಮಿಥುನ ರಾಶಿಯವರಿಗೆ ಅಧಿಕಾರ ಮತ್ತು ಸಂಪತ್ತಿನ ವರ್ಷ. ಶನಿ ಕೆಲಸ ಕೊಟ್ಟರೆ ಗುರು ಹಣ ಕೊಡುತ್ತಾನೆ. ಅವಕಾಶಗಳು ನಿಮ್ಮ ಬಾಗಿಲು ತಟ್ಟಿದಾಗ ರೆಡಿಯಾಗಿರಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಓಂ ನಮೋ ನಾರಾಯಣಾಯ ಎಂದು ಕಮೆಂಟ್ ಮಾಡಿ. ನಿಮ್ಮ ಮಿಥುನ ರಾಶಿಯ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಕರ್ಕಾಟಕ ರಾಶಿಯ ಭವಿಷ್ಯದೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.